ಗುರುಜಿ, ನನಗೆ ಬಹಳ ಚಿಕ್ಕ ವಯಸ್ಸಿಂದಲೂ ಒಂದು ಪ್ರಶ್ನೆ.
ಏನಪ್ಪ?
ಏನಪ್ಪ ಅಂತ ಹೇಳಿದ್ರೆ, ಈ ಚಿನ್ನ ವಜ್ರ ವೈಡೂರ್ಯಗಳನ್ನು ನಮ್ಮ ವಿಜಯನಗರ ಒಂದು ಬೀದಿ ಬೀದಿಗಳಲ್ಲಿ ಮಾರ್ಲಾಗ್ತಿತ್ತು ಅಂತ ಹೇಳ್ತಾರಲ್ವಾ?
ಹೌದು.
ಆದರೆ ಹಿಂದೆಲ್ಲ ಬಹಳ, ಅಂದರೆ ನಾನು ತುಂಬ ಹಿಂದಕ್ಕೆ ಗತಕಾಲದಲ್ಲೆಲ್ಲ ಈ ಗಣಿಗಾರಿಕೆ ಅಂತೆಲ್ಲ ಏನಿರಲಿಲ್ಲ. ಆದರೂ ಚಿನ್ನವನ್ನು ಹೇಗೆ ಎಲ್ಲಿಂದ ತಗೊಳ್ತಿದ್ರು? ಯಾರೊಬ್ಬರು ಹೇಳಿದ್ರು ಅದು ಮಂತ್ರದಿಂದಲೇ ಕೆಲವರು ಮಾಡ್ತಿದ್ರು, ಇನ್ನು ಕೆಲವರು ಹೇಳಿದ್ದು ಕೆಲವು ಸೊಪ್ಪುಗಳಿಂದಲೇ ಅದನ್ನು ಮಾಡ್ತಿದ್ರು, ಇನ್ನು ಕೆಲವರು ಹೇಳೋರು ಆ ನದಿ ತಟದಲ್ಲೇ ಸಿಗ್ತಾ ಇತ್ತು ಅದರ ಅಂಶಗಳು ಅಂತ. ಇದರಲ್ಲಿ ಯಾವುದು ಸತ್ಯ, ಯಾವುದು ಮಿಥ್ಯ?
ನಮ್ಮಲ್ಲಿ ರಸವಿದ್ಯೆ ಅಂತಕ್ಕಂಥ ಒಂದು ವಿದ್ಯೆ ಇತ್ತು ಒಂದು ಕಾಲದಲ್ಲಿ.
ಹ್ಮ್ ಹ್ಮ್ ಹ್ಮ್
ಮುಖ್ಯವಾಗಿ ದಟ್ಟವಾಗಿರ್ತಕ್ಕಂಥ ಕೆಲವು ಕಾಡುಗಳಲ್ಲಿ ಸಹ್ಯಾದ್ರಿ, ಮಲಯ, ಗಂಧಮಾದನ, ಹಿಮಾಲಯ, ಆರಾವಳಿ, ಈ 5-6 ಬೆಟ್ಟಗಳಲ್ಲಿ ಕೆಲವು ಬಹಳ ಅಪರೂಪದ ಅದ್ಭುತವಾಗಿರ್ತಕ್ಕಂಥ ಔಷಧೀಯ ದ್ರವ್ಯಗಳಿರ್ತಕ್ಕಂಥ ವಸ್ತುಗಳು, ಸಸ್ಯಗಳಿದ್ವು.
ಹ್ಮ್ ಹ್ಮ್
ಆ ಸಸ್ಯಗಳನ್ನೆಲ್ಲ ತಂದು, ನಮ್ಗೆ ಇವತ್ತಿಗೂ ಗೊತ್ತಿಲ್ಲ, ಕಾಸರ್ಕ ಅಂತ ಒಂದು ಗಿಡ ಇದೆ.
ಹ್ಮ್
ಆ ಕಾಸರ್ಕದ ಗಿಡದ ಎಲೆಯನ್ನು ತಂದು ಹಿಂಗೆ ಕೈಯಲ್ಲಿ ಏನಾದ್ರು ನೀವು ತಿಕ್ಕಿದ್ರೆ ಅಂದ್ರೆ ಕೈ ತೂತು ಬಿದ್ದೋಗುತ್ತೆ.
ಹ್ಮ್
ಆಸಿಡ್ ಅದು ಶುದ್ಧ, ಅತ್ಯಂತ ಶುದ್ಧವಾದ ಸಸ್ಯ. ಎಷ್ಟು ಘೋರ ಅಂದ್ರೆ ಒಂದೇ ಒಂದು ಹನಿ ಆ ಎಲೆಯ ರಸ ಬಾಯಿಗೆ ಏನಾದ್ರು ಬಿದ್ದರೆ ಮನುಷ್ಯ ಸತ್ತೋಗ್ತಾನೆ.
ಹಾ,
ಅಷ್ಟು ಘೋರವಾಗಿರ್ತಕ್ಕಂಥ ವಿಷ ಕಾಸರ್ಕ ಅಂತ ಹೇಳ್ತಾರೆ. ಒಂದು ಕಾಯನ್ನೇನಾದ್ರು ಅದ್ರ ಕಾಸರ್ಕ ಕಾಯಿ ಇಷ್ಟು ದೊಡ್ಡ ನೆಲ್ಲಿಕಾಯಿ ಆಕಾರ ಇರುತ್ತೆ, ತಿಂದ ಅಂತಂದ್ರೆ ಮನುಷ್ಯನ ಉಳಿಸೋಕೆ ಸಾಧ್ಯವೇ ಇಲ್ಲ, ಯಾವುದೇ ಔಷಧಿ ಇಲ್ಲ, ಅಷ್ಟು ಘೋರವಾಗಿರ್ತಕ್ಕಂಥ ವಿಷ ಅದು.
ನಮ್ಮ ಸಿದ್ಧರ ಬೆಟ್ಟದಲ್ಲಿ ಕೂಡ ಅಂಥ ಒಂದು ಸಸ್ಯ ಸಂಪತ್ತಿದೆ ಅಂತಾರೆ.
ಇದು ಖಂಡಿತವಾಗ್ಲೂ ಇದ್ದಾವೆ, ಎಷ್ಟೋ ವಿಚಿತ್ರವಾಗಿರ್ತಕ್ಕಂಥ ವಸ್ತುಗಳಿದ್ದಾವೆ, ನಮಗೆ ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ. ನೋಡಿ, ಕೊಡಚಾದ್ರಿಯ ಕಥೆ ನಾವೆಲ್ಲ ಕೇಳಿದೆವು. ಕೊಡಚಾದ್ರಿ ಬಗ್ಗೆ ನಮ್ಗೆಲ್ರಿಗೂ ಸಹ ಗೊತ್ತಿದೆ. ಕೊಡಚಾದ್ರಿಯ ಬೆಟ್ಟದ ತಪ್ಪಲಿನಲ್ಲಿ ಇದ್ದಂಥ ರೈತ ಕುಟುಂಬದ ಒಬ್ಬ ವ್ಯಕ್ತಿ ಒಂದಿನ ಏನ್ ಮಾಡಿದ್ದಾನೆ ಅಂದ್ರೆ, ಈಗ ಬಹಳ ಹಳೆ ಕಥೆ ಏನಲ್ಲ, ಈಗ ಒಂದು 100, 120, 150 ವರ್ಷದ ಹಿಂದಿನ ಕಥೆ ಇರ್ಬೋದು.
ಹ್ಮ್
ಅವನು ದನಗಳನ್ನು ಹೊಡ್ಕೊಂಡು ಬೆಟ್ಟಕ್ಕೆ ಹೋದವನು ಕೈಯಿಂದ ಹಿಂಗೆ ಕಡಿತಾ ಕಡಿತಾ ಹೋಗಿದ್ದಾನೆ, ಕತ್ತಿಯನ್ನು ಹಿಡ್ಕೊಂಡು ಹಿಂಗೆ ಕಡಿತಾ ಕಡಿತಾ ಹೋಗಿದ್ದಾನೆ. ಅಂದ್ರೆ ಬೆಳೆದಿರ್ತಕ್ಕಂಥ ಗಿಡಗಳನ್ನು ಕಡಿದು ಮುಂದೋಗ್ಲಿಕ್ಕೆ ದಾರಿ ಬೇಕಲ್ಲ ಬೆಟ್ಟದೊಳಗೆ, ಹಾಗಾಗಿ ಮನೆಗೆ ಬರೋದಿತ್ತಕ್ಕೂ ಗೊತ್ತಿಲ್ಲ, ಕಡಿತಾ ಕಡಿತಾ ಹೋಗಿದ್ದಾನೆ, ಮುಗಿಸ್ಕೊಂಡಿದ್ದಾನೆ. ಸೊಂಟಕ್ಕೆ ಹಿಂದ್ಗಡೆ ಸಿಗಿಸ್ಕೊಳ್ಳೋಕೆ ಒಂದು ಕೊಕ್ಕೆ ಮಾಡಿರ್ತಾರೆ, ನಮ್ಮ ಕಡೆಗೆಲ್ಲ ಆ ಥರ ಮಾಡ್ತಾರೆ ಮಲೆನಾಡಲ್ಲಿ. ಅದಕ್ಕೆ ಸಿಗಿಸ್ಕೊಂಡು ಮನೆಗೆ ಬಂದು ನೋಡ್ತಾನೆ. ಮನೆಗೆ ಬಂದು ನೋಡೋ ಅಷ್ಟೊತ್ತಿಗೆ ಕತ್ತಿ ಬಂಗಾರದ್ದಾಗಿದೆ. ಏನು ಹೇಗಾಯ್ತು ಗೊತ್ತಿಲ್ಲ ಅವನಿಗೆ, ಬಂಗಾರದ ಹೇಗಾಯ್ತು ಅಂತಲೇ ಗೊತ್ತಿಲ್ಲ. ಅಂದ್ರೆ ನಮ್ಮಲ್ಲಿ ಕೋಣಾರ್ಕ್ ಸೂರ್ಯ ದೇವಸ್ಥಾನದಲ್ಲಿ ಆ ಥರದೊಂದು ಬಾವಿ ಇತ್ತು ಹಿಂದೆ ಅಂತ ಹೇಳಿ ನಾನು ಎಲ್ಲೋ ಲೇಖನ ಓದಿದ ನೆನಪು.
ಕೆಲವು ಔಷಧೀಯ ದ್ರವ್ಯಗಳನ್ನು, ವಸ್ತುಗಳನ್ನು ತಂದು, ಉದಾಹರಣೆಗೆ ಕ್ಷಾರ ಅನ್ನುವಂಥ ಒಂದು ಪದ್ಧತಿ ಇದೆ ಆಯುರ್ವೇದದಲ್ಲಿ. ಕ್ಷಾರದಲ್ಲಿ ಏನು ಮಾಡ್ತಾರೆ ಅಂದರೆ, ಬಹಳ ಮುಖ್ಯವಾಗಿರ್ತಕ್ಕಂಥ ಕೆಲವು ಬೇರುಗಳನ್ನು ತರ್ತಾರೆ. ಆ ಬೇರುಗಳನ್ನು ತಂದು ಅದನ್ನು ಸುಡುತ್ತಾರೆ. ಸುಡುವಾಗ ಅದಕ್ಕೆ ಬೇರೆ ಏನನ್ನೂ ಮಿಶ್ರಣ ಮಾಡುವ ಹಾಗಿಲ್ಲ. ಸುಟ್ಟು ಅದರ ಬೂದಿಯನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಆ ಬೂದಿಯಲ್ಲಿರ್ತಕ್ಕಂಥ ಧೂಳು ಮಣ್ಣಿನ ಅಂಶಗಳನ್ನೆಲ್ಲ ತೆಗೆದ ನಂತರ ಕೆಳಗಡೆಗೆ ಒಂದು ಥರದ ಹರಳುಗಳು ಉಳಿಯುತ್ತೆ. ಅದು ಎಲ್ಲದರಲ್ಲೂ ಬರಲ್ಲ, ಕೆಲವೇ ಕೆಲವು ಆಯ್ದಿರ್ತಕ್ಕಂತಹ ಬೇರುಗಳಲ್ಲಿ ಮಾತ್ರ ಬರುತ್ತೆ. ಅದನ್ನೆಲ್ಲ ಒಟ್ಟಾಗಿ ಸೇರಿಸಿ ಕ್ಷಾರವನ್ನು ಮಾಡಿ ಆ ನಂತರ ಅದನ್ನು ಅರಿತಾರೆ. ಅರಿಯುವಂಥ ಒಂದು ಕ್ರಮ ಇದೆ. ಅರಿಯುವಾಗ ಅದಕ್ಕೆ ಕೆಲವು ದ್ರವ್ಯಗಳನ್ನು ಹಾಕ್ತಾರೆ. ಹಾಗೆ ದ್ರವ್ಯಗಳನ್ನು ಹಾಕಿ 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 ಒಂದು ರಸ ಅಂತ ಮಾಡ್ತಾರೆ, ಒಂದು ರಸಾಯನ ಅಂತ ಹೇಳ್ಬೋದು. ಆ ರಸಾಯನವನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಮಾಡೋರು. ಆವಾಗ ಏನು ಮಾಡೋರು? ಆವಾಗಿದ್ದಂತಹ ವೈಜ್ಞಾನಿಕ ಪದ್ಧತಿಯೇ ಬೇರೆ. ಒಂದು ಮೂಸೆಯಲ್ಲಿ ಹಾಕಿಡ್ತಕ್ಕಂಥದ್ದು ಅಥವಾ ಒಂದು ದೊಡ್ಡ ಈ ಕಲ್ಲಿನ ಒಂದು ಇದರಲ್ಲಿ ಹಾಕಿಡ್ಬೇಕು, ಬೇರೆ ಯಾವ್ದ್ರಲ್ಲೂ ಹಾಕಕ್ಕೆ ಬರೋದಿಲ್ಲ. ತುಂಬಾ ಸ್ಟ್ರಾಂಗ್ ಆಗಿರ್ತಕ್ಕಂಥ ಆಸಿಡ್ ಅದು, ತುಂಬಾ ಸ್ಟ್ರಾಂಗ್. ಎಲ್ಲಿವರೆಗೆ ಅಂದ್ರೆ ಮನುಷ್ಯ ಅದರೊಳಗಡೆಗೆ ಏನಾದ್ರು ಕೈಗೆ ಹಾಕ್ಬಿಟ್ರೆ ಕಂಪ್ಲೀಟ್ ಸುಟ್ಟೋಗ್ಬಿಡ್ಬೇಕು ಅಂಥದ್ದು. ಆ ಒಂದು ರಸವನ್ನು ನಿರ್ಮಾಣ ಮಾಡಿ ಕಲ್ಲಿನ ಒಂದು ದೊಡ್ಡ ಬಾವಿ, ದೊಡ್ಡದಾಗಿರ್ತಕ್ಕಂಥ ಬಾವಿಯನ್ನು ತೆಗೆದು ಬಿಡೋದು ನೆಲದೊಳಗಡೆಗೆ, ಅದರಲ್ಲಿ ಅದನ್ನು ತುಂಬಿಸಿಟ್ಬಿಡೋದು. ಕಲ್ಲಲ್ಲಿ ಮಾಡಬೇಕು, ಕಲ್ಲಲ್ಲೇ ತೆಗಿಬೇಕು ಅದನ್ನ. ಹಾಗೆ ಆ ಬಾವಿಯ ಒಳಗಡೆ ರಸವನ್ನು ತುಂಬಿಸ್ಬಿಡೋದು. ಆ ನಂತರದಲ್ಲಿ ಏನು ಮಾಡೋರು, ಲೋಹದ ಅಂಶ ಹೆಚ್ಚಿರ್ತಕ್ಕಂತಹ ಕಲ್ಲುಗಳು ಸಿಕ್ಕವು. ಇವತ್ತೆಲ್ಲ ನಾವು ಖನಿಜ ಇದ್ರಲ್ಲೆಲ್ಲ ನೋಡ್ತೇವಲ್ಲ, ಮೈನಿಂಗ್ ಮಾಡೋ ಇದ್ರಲ್ಲೆಲ್ಲ ನಮ್ಗೆ ಈಗ ಸತ್ಯವಾಗಿ ಹೇಳ್ಬೇಕು ಅಂದ್ರೆ ನಮ್ಮ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಅಂಬಾರ್ ಗುಡ್ಡ ಅಂತ ಒಂದು ಗುಡ್ಡ ಇದೆ. ನಾನು ಕಣ್ಣಾರೆ ಕಂಡಿದ್ದನ್ನು ಹೇಳ್ತಾ ಇದ್ದೀನಿ, ನೋಡಿದ್ದು ಹೇಳ್ತಾ ಇದ್ದೀನಿ. ಈ ಅಂಬಾರ್ ಗುಡ್ಡದಂತಹ ಬೆಟ್ಟಗಳಲ್ಲಿ ಕೆಲವು ಕಲ್ಲುಗಳು ಹೇಗಿರ್ತವೆ ಅಂತ ನೋಡೋದಕ್ಕೆ ಮಾತ್ರ ಕಲ್ಲು, ಕೈಲಿ ಹಿಡ್ಕೊಂಡಾಗ ಗೊತ್ತಾಗತ್ತೆ ಅದು ಕಬ್ಬಿಣ, ಅಕ್ಷರಶಃ ಕಬ್ಬಿಣ ಸಂಪೂರ್ಣ. ಅದರಲ್ಲಿ ಕೆಲವು ಅಂಶಗಳಷ್ಟು, ಸುಮಾರು ಒಂದು 20% 25% ಮಣ್ಣಿನ ಅಂಶ ಇರುತ್ತೆ, 70-80% ಕಬ್ಬಿಣ ಇರುತ್ತೆ ಅದು. ಆ ಥರದ ಕಲ್ಲುಗಳನ್ನು ಆಯ್ಕೆ ಮಾಡಿಕೊಂಡು ತಂದ್ಬಿಟ್ಟು ಆ ಬಾವಿ ಒಳಗೆ ಹಾಕ್ಬಿಡೋದು. ಆವಾಗ ಏನಾಗ್ತದೆ, ಜಾಂಬೂನದ ಅಂತ ಸಂಸ್ಕೃತದಲ್ಲಿ ಒಂದು ಶಬ್ದ ಇದೆ, ನೆನಪಾಯ್ತು ಈಗ, ಜಾಂಬೂನದ ಅಂತ. ಜಾಂಬೂನದ ಅಂತಂದ್ರೆ ಈ ಒಂದು ಕ್ರಮದಲ್ಲಿ ಯಾವುದು ಬಂಗಾರ ನಿರ್ಮಾಣ ಆಗ್ತದೆಯಲ್ಲ ಅದನ್ನು ಜಾಂಬೂನದ ಅಂತ ಹೇಳ್ತಾರೆ. ನಾವು ಕೇಳ್ತೇವೆ ಲಂಕೆಗೆ ಇಡೀ ಬಂಗಾರದಲ್ಲೇ ಸ್ವರ್ಣಮಯಿ ಲಂಕಾ ಅಂತ ಹೇಳ್ತಾರಲ್ಲ, ಬಂಗಾರದಲ್ಲೇ ಕಟ್ಟಿದ್ದ ರಾವಣ ಲಂಕೆಯನ್ನ ಅಂತ ಹೇಳಿ. ವಾಸ್ತವಾಂಶ ರಾವಣ ಕಟ್ಟಿದ್ದಲ್ಲ ಅದು, ರಾವಣನ ಅಣ್ಣ ಕುಬೇರ ಕಟ್ಟಿದ್ದದು ಸ್ವರ್ಣಪುರಿಯನ್ನ.
ಹೌದು,
ಇರಲಿ, ಈ ರೀತಿಯಾಗಿರ್ತಕ್ಕಂಥ ಒಂದು ಆ ರಸಾಯನವನ್ನು ನಿರ್ಮಾಣ ಮಾಡಿ ಅದರಲ್ಲಿ ತಗೊಂಡೋಗಿ ಲೋಹಾತ್ಮಕ ಅಂಶ ಇರತಕ್ಕಂಥ ಎಲ್ಲ ದ್ರವ್ಯಗಳನ್ನು, ಕಲ್ಲು ಮಣ್ಣು ಎಲ್ಲ ಮಿಶ್ರಣ ಮಾಡಿ ಮಿಶ್ರಣ ಮಾಡಿ ತಗೊಂಡೋಗಿ ತುಂಬಿ ಬಿಡೋದು. ತುಂಬಿ ಹಾಗೆ ಕೆಲವು ಅದಕ್ಕೊಂದು ಕಾಲಮಿತಿ, ಸುಮಾರು ಒಂದು ಇರ್ತಕ್ಕಂಥ ಆಧಾರದ ಪ್ರಕಾರ 7 ದಿನ.
ಇಡ್ತಿದ್ರು ಅಂತ ಹೇಳ್ತಕ್ಕಂಥದ್ದು. ಹುಣ್ಣಿಮೆ ಸಂದರ್ಭದಲ್ಲಿ ಇಡೋರು, ಅಮಾವಾಸ್ಯೆಯಲ್ಲಿ ತೆಗೆಯೋರು, ಹೀಗೂ ಸಹ ಕೆಲವಷ್ಟೆಲ್ಲ ಇದೆ. ಈ ರೀತಿಯಲ್ಲಿ ಅದರಲ್ಲಿ ಇಟ್ಟಿರ್ತಕ್ಕಂಥ ಆ ಅಂಶಗಳು, ಲೋಹಾತ್ಮಕವಾಗಿರ್ತಕ್ಕಂಥ ಅಂಶಗಳನ್ನೆಲ್ಲ ತಗೊಂಡು ಮುಳುಗಿಸಿ ಕೆಲವು ದಿವಸಗಳ ನಂತರ ಅದನ್ನು ತೆಗೆದು ಬಿಟ್ರೆ ಅದರಲ್ಲಿರ್ತಕ್ಕಂಥ ಬಂಗಾರದ ಅಂಶಗಳನ್ನಷ್ಟು ಹೊರತುಪಡಿಸಿ ಉಳಿದ ಎಲ್ಲವೂ ಸಹ ಸಂಪೂರ್ಣ ಕರಗಿ ಹೋಗಿರ್ತಿತ್ತಂತೆ. ಈ ರೀತಿಯಾಗಿ ಆ ರಸಾಯನದಲ್ಲಿ ಹಾಕಿರ್ತಕ್ಕಂಥದ್ದನ್ನು ತೆಗೆದುಕೊಂಡು ಬಂದಾಗ ಅದರಿಂದ ಬಂಗಾರ ಎಷ್ಟು ಬಂಗಾರ ತರ್ಬೋದು? ಈ ಸುಮ್ಮನೆ ನಾವು ಯೋಚನೆ ಮಾಡಿದ್ರೆ ಹೊಳೆಯುತ್ತೆ. ಒಂದು ಇಷ್ಟಿಷ್ಟು ದೊಡ್ಡದು ಒಂದು 25 ಕಲ್ಲುಗಳು ಸಿಕ್ಕಿದ್ವಪ್ಪ, ಹೋಗಿ ಬೆಟ್ಟದಲ್ಲಿ ನೋಡಿದ್ವಿ, ಲೋಹಾತ್ಮಕ ಅಂಶ ಜಾಸ್ತಿ ಇರ್ತಕ್ಕಂಥದ್ದು ಒಂದು ಇಷ್ಟು ಮಣ್ಣು ಕಲ್ಲು ಎಲ್ಲ ತಗೊಂಬಂದು ಒಂದು ಬಾವಿ ಒಳಗೆ ತುಂಬಿಟ್ರು. ಬೇಡ, ಒಂದು 350-400 kg ಆಗುವಷ್ಟು, ಒಂದು 5 ಕ್ವಿಂಟಲ್ ಆಗುವಷ್ಟು ತಂದು ತುಂಬಿಟ್ರಪ್ಪ. ಅದರಲ್ಲಿ 10%ನಷ್ಟು 20% ಹೋಯ್ತು, ಬೇಡ ಅರ್ಧಕ್ಕೆ ಅರ್ಧ 50% ಹೋಯ್ತು ಅಂತ ಇಟ್ಕೊಂಡ್ರು ಕೂಡ 2ರಿಂದ 2.5 ಕ್ವಿಂಟಾಲ್ 3 ಕ್ವಿಂಟಾಲ್ನಷ್ಟು ಕ್ವಿಂಟಾಲ್ kg 300 kg ಆಗೋಷ್ಟು ಬೆಳ್ಳಿ ಬಂಗಾರ ಎಷ್ಟು ದಿವಸದಲ್ಲಿ ಸಿಕ್ತಿತ್ತು ಇವರಿಗೆ? 15 ದಿವಸದಲ್ಲಿ ಸಿಕ್ತಿತ್ತು. ಒಂದು ವರ್ಷದಲ್ಲಿ ಎಷ್ಟು ಕಾಲ? ಹುಣ್ಣಿಮೆಯಿಂದ ಅಮಾವಾಸ್ಯೆ 12 ಹುಣ್ಣಿಮೆ ಸಿಕ್ಕುತ್ತೆ, 12 ಅಮಾವಾಸ್ಯೆ ಸಿಕ್ಕತ್ತಲ್ಲ. ಈ ಕಾಲದಲ್ಲಿ ಅದನ್ನಲ್ಲಿ ಹಾಕಿಟ್ಬಿಟ್ಟು ಆನಂತರ ತೆಗೆದ್ರು, ಸ್ವಚ್ಛ ಮಾಡಿದ್ರು, ಅದಕ್ಕೆ ಪಾಲಿಶ್ ಕೊಟ್ಟರು, ಆಕಾರ ಕೊಟ್ಟರು, ಆಭರಣ ಸಿದ್ಧಪಡಿಸಿದ್ರು. ಬಂಗಾರದ ನಾಣ್ಯಗಳು ಇವತ್ತು ಕೆಲವು ಕಡೆಗಳಲ್ಲಿ ನಾವು ನೋಡಿದ್ರೆ ಭಾರಿ ವಿಚಿತ್ರ ಅನ್ಸುತ್ತೆ. ಉದಾಹರಣೆಗೆ ನಮ್ಮ ಕೇರಳದ ಅನಂತ ಪದ್ಮನಾಭನ ದೇವಸ್ಥಾನದಲ್ಲಿ ತೆಗೆದು ನೋಡಿದ್ರೆ ಅಲ್ಲಿರ್ತಕ್ಕಂಥದ್ದು ಅನಂತ ಪದ್ಮನಾಭನ ವಿಗ್ರಹ ಬಂಗಾರದ ಎಷ್ಟು ದೊಡ್ಡದು, ಸುಮಾರು 7 ಕ್ವಿಂಟಲ್ನಷ್ಟು ತೂಕ ಇರ್ತಕ್ಕಂಥದ್ದು ಅಂತ ಹೇಳ್ತಾರೆ.
ಹ್ಮ್
ಅಷ್ಟು ತೂಕದ ಅಷ್ಟು ದೊಡ್ಡ ವಿಗ್ರಹ ಮಾಡಬೇಕಿದ್ರೆ ಬಂಗಾರ ಎಷ್ಟು ಇಟ್ಕೊಂಡು ಇದ್ದಿರ್ಬೋದು ಅವರು. ಹಾಗಾಗಿ ಎಲ್ಲ ಸಂದರ್ಭದಲ್ಲೂ ಗಣಿಯಿಂದಲೇ ಆಗ್ತಿದೆ ಅಂತಕ್ಕಂಥದ್ದಲ್ಲ. ಹಿಂದೆ ಅದಕ್ಕೆಲ್ಲ ಸಾಕಷ್ಟು ವಿದ್ಯೆಗಳಿದ್ವು, ರಸವಿದ್ಯೆಗಳು, ಔಷಧೀಯ ವಿದ್ಯೆಗಳು. ನಮಗೆ ಎಷ್ಟು ನಾವೇ ಇವತ್ತು ಭಾರಿ ಮುಂದುವರೆದಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ ಅಷ್ಟೇ. ವಾಸ್ತವಾಂಶ ಇತ್ತು ಆ ವಿದ್ಯೆ.
ಹ್ಮ್
ಇವತ್ತಿಗೂ ಎಲ್ಲರೂ ಸ್ವಲ್ಪ ಪ್ರಯತ್ನ ಪಟ್ಟರೆ ಆಗ್ಬೋದು. ಯಾಕೆಂದ್ರೆ ಸೀಗೆ ಬಾಗೆ ಬೇರು ಕಾಗೆ ಮೋರೆ ಗಡ್ಡ ನಾಗರವು ಸತುವಿನೊಡನೆ ಹೇಮ ತಾನಾಗಲೇಬೇಕು ಅಂತ ಒಂದು ರೂಲ್. ಕೆಲವು ಗಿಡದ ಬೇರುಗಳನ್ನು ಸೀಗೆ ಬಾಗೆ ಬೇರು ಕಾಗೆ ಮೋರೆ ಗಡ್ಡ ಅಂತೇಳಿ ಲಾವಂಚ ಇತ್ಯಾದಿ ಕೆಲವು ದ್ರವ್ಯಗಳನ್ನೆಲ್ಲ ತಂದು ನಾಗರ ಸತು ಇತ್ಯಾದಿಗಳೆಲ್ಲ ಲೋಹಗಳು. ಆ ಲೋಹಗಳನ್ನು ಪರಸ್ಪರ ಮಿಶ್ರಣ ಮಾಡಿ ಅದನ್ನು ಒಂದು ಹಂತದಲ್ಲಿ ಬೆಂಕಿಯ ಮುಂದೆ ಇಟ್ಟು ಅದನ್ನು ಹಾಕ್ತಾರಲ್ಲ, ಬೆಂಕಿಯ ಮುಂದೆ ಕುದಿಸ್ತಾರಲ್ಲ, ಆ ರೀತಿಯಲ್ಲಿ ಅದನ್ನು ಹಾಕಿದಾಗ ಅದು ಬಂಗಾರವಾಗಿ ಬದಲಾಗ್ತದೆ ಅಂತ ಹೇಳ್ತಾರೆ.
ಹ್ಮ್ ಹೇಮ ಅಂದರೆ ಬಂಗಾರ.
ಹೇಮ ಅಂದ್ರೆ ಬಂಗಾರ ಆಗಲೇಬೇಕು ಅಂತ ರೂಲ್ ಅದು.
ನೋಡಿ, ಗುರುಗಳೊಂದು ಸಾಲು ಹೇಳ್ಬಿಟ್ರು.
ಹೌದು, ಇದೆ ಅದು
ಸೊ ಅದು ಇದೆ, ಅದ್ರದ್ದು ಹೇಗೆ ಮಾಡ್ತಿದ್ರು, ಏನು ಪ್ರಮಾಣ, ಆ ರಸವಿದ್ಯೆಯ ಹಿಂದಿರೋ ರಹಸ್ಯ ಏನು, ಅದು ಗೊತ್ತಿಲ್ಲದೆ ಒದ್ದಾಡ್ತೀವಿ ಕೆಲವರೇ.
ರಸವಿದ್ಯೆ ಅಂತೇಳಿ. ಗೊತ್ತಿದ್ರು ಹೇಳಬಾರ್ದು ಅದನ್ನೆಲ್ಲ. ಯಾಕೆಂತಂದ್ರೆ ಮಾತನ್ನ ಅದು ಹೇಳಿದ್ವಿ ಅಂತಂದ್ರೆ ಮತ್ತೆ ಹೇಳಿದವ್ರಿಗೆ ರಿಸ್ಕ್ ಜಾಸ್ತಿ ಅಲ್ಲ.
<laughs>
ಹಾಗಾಗಿ ಇಷ್ಟೇ ಹೇಳ್ಬೇಕು, ಎಲ್ಲ ವಿಚಾರ ಹೇಳಬಾರ್ದು.